ಐಡಿಯಾ ವಿಡಿಯೋ ಅಂಗನವಾಡಿ ಮಕ್ಕಳ ತಾಯಂದಿರಿಗೆ. ನಮಸ್ತೆ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಬನ್ನಿ, ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರದ ಅಭ್ಯಾಸ ಹಾಳೆಯನ್ನು ಮಕ್ಕಳು ಹೇಗೆ ಮಾಡಿದರು, ಇದರ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಈಗ ಜೊತೆ ತಂದಿರುವ ಅಭ್ಯಾಸ ಹಾಳೆಯನ್ನು ಒಟ್ಟಿಗೆ ಹಿಡಿದು ಫೋಟೋ ತೆಗೆದು pratham ಪ್ರತಿನಿಧಿಗೆ ಕಳಿಸೋಣ. ಅಲ್ಲಿಯವರೆಗೆ ಈ ವಿಡಿಯೋವನ್ನು ಪಾಸ್ ಮಾಡೋಣ. ನಮ್ಮ ಈ ಚಟುವಟಿಕೆಯ ಹೆಸರು ಮಾಡಿ ನೋಡೋಣ.
ಎಲ್ಲ ತಾಯಂದಿರು ಒಂದು ಗೆರೆಯ ಮೇಲೆ ನಿಂತುಕೊಳ್ಳಿ. ಈಗ ಎಲ್ಲ ತಾಯಂದಿರಿಗೆ ಒಂದೊಂದು ಕಾಗದವನ್ನು ನೀಡಿ, ಅದರಿಂದ ವಿಮಾನ ಮಾಡಲು ಹೇಳಿ. ಯಾವ ತಾಯಿಗೆ ಸಹಾಯದ ಅವಶ್ಯಕತೆ ಇದೆಯೋ ಅವರಿಗೆ ಸಹಾಯ ಮಾಡಿ. ಈಗ ಯಾವ ತಾಯಿ ಎಲ್ಲರಿಗಿಂತ ದೂರ ವಿಮಾನವನ್ನು ಹಾರಿಸುತ್ತಾರೋ ಅವರೇ ವಿಜೇತರು. ಈ ಚಟುವಟಿಕೆ ಆಗೋವರೆಗೆ ವಿಡಿಯೋ ಪೌಸ್ ಮಾಡೋಣ.
ಎಲ್ಲ ತಾಯಂದಿರು ಈ ಚಟುವಟಿಕೆಯನ್ನು ಸಂತೋಷದಿಂದ ಮಾಡಿದ್ದೀರಾ ಎಂದು ನಾವು ಭಾವಿಸುತ್ತೇವೆ. ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಏನಾದರೂ ಹೊಸದನ್ನು ಕಲಿಯೋಣ.
ಕಿವಿ ಮಾನವನ ಶರೀರದ ಒಂದು ಮುಖ್ಯವಾದ ಅಂಗವಾಗಿದೆ. ಬನ್ನಿ, ಕಿವಿಯ ರಚನೆ ಮತ್ತು ಅವುಗಳ ಕಾರ್ಯಗಳ ಬಗ್ಗೆ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ.
ನಮ್ಮ ಸುತ್ತಲೂ ಧ್ವನಿಗಳು ತುಂಬಿವೆ. ಉದಾಹರಣೆಗೆ ಈ ಘಂಟೆ. ನಮ್ಮ ಹೊರಗಿನ ಎರಡು ಕಿವಿಯ ಹಾಲೆಗಳು ಅಂದರೆ ಪಿನ್ನ ಧ್ವನಿ ತರಂಗಗಳನ್ನು ಒಳಕಳಿಸುತ್ತವೆ. ಧ್ವನಿಯ ಅಲೆಗಳನ್ನು ಸಂಗ್ರಹಿಸಿ ಮಧ್ಯ ಕಿವಿಗೆ ವರ್ಗಾಯಿಸುವುದೇ ಇವುಗಳ ಕೆಲಸ. ಈ ಅಲೆಗಳು ಕರ್ಣನಾಳದ ಮೂಲಕ ಹಾಯ್ದು ಕಿವಿಯ ತಮಟೆಯನ್ನು ತಲುಪುತ್ತವೆ. ಕಿವಿಯ ತಮಟೆಯು ಈ ಧ್ವನಿ ತರಂಗದ ಶಕ್ತಿಯಿಂದಾಗಿ ಕಂಪಿಸುತ್ತದೆ. ಎಂತಹ ಅದ್ಭುತ ಶ್ರವಣ ವ್ಯವಸ್ಥೆ ಇದು! ಮಧ್ಯ ಕಿವಿ ಮೂರು ಮೂಳೆಗಳ ವ್ಯವಸ್ಥೆಯನ್ನು ಹೊಂದಿದೆ.
ಕಿವಿಯ ತಮಟೆಯನ್ನು ಸ್ಪರ್ಶಿಸುವ ಮೂಳೆಯನ್ನು ಮ್ಯಾಲಿಯಸ್ ಎಂದು ಕರೆಯುತ್ತೇವೆ. ಅದರಂತೆ ಇತರ ಎರಡು ಮೂಳೆಗಳನ್ನು ಸಂಪರ್ಕಿಸುವ ಮೂಳೆಯನ್ನು ಇಂಕಸ್ ಮತ್ತು ಕೋಕ್ಲಿಯಾವನ್ನು ಸ್ಪರ್ಶಿಸುವ ಮೂಳೆಯನ್ನು ಸ್ಟೇಪಿಸ್ ಎಂದು ಕರೆಯಲಾಗುತ್ತದೆ. ಕಿವಿಯ ತಮಟೆಯು ಧ್ವನಿಯ ತರಂಗದಿಂದಾಗಿ ಕಂಪಿಸುತ್ತದೆ. ಮೂಳೆಗಳೂ ಸಹ ಕಂಪಿಸುತ್ತಾ ಈ ಕಂಪನಗಳ ಶಕ್ತಿಯನ್ನು ಆಂಪ್ಲಿಫೈಯರ್ ವರ್ಧಕದಂತೆ 20 ಪಟ್ಟು ಹೆಚ್ಚಿಸುತ್ತವೆ. ಈಗ ಈ ಧ್ವನಿ ಸಂಕೇತವನ್ನು ನರಗಳು ಮೆದುಳಿಗೆ ಸಾಗಿಸುತ್ತವೆ. ಮೆದುಳು ಸಂಕೇತವನ್ನು ಅರ್ಥೈಸುತ್ತದೆ ಮತ್ತು ನಾವು ಧ್ವನಿಯನ್ನು ಗುರುತಿಸುತ್ತೇವೆ. ಯಾವುದೇ ವಸ್ತು ಚಲಿಸುವಾಗ, ಕಂಪಿಸುವಾಗ ಧ್ವನಿ ಉತ್ಪತ್ತಿಯಾಗುತ್ತದೆ. ಆದರೆ ನಾವು ಎಲ್ಲಾ ಧ್ವನಿಗಳನ್ನು ಕೇಳಲು ಸಾಧ್ಯವಿಲ್ಲ ಎಂಬುದು ಬೇರೆ ಸಂಗತಿ. ವಾಸ್ತವವಾಗಿ ನಮ್ಮ ಶ್ರವಣ ಸಾಮರ್ಥ್ಯ ಅತ್ಯುತ್ತಮವಾಗಿದೆ. ಅದಕ್ಕಾಗಿಯೇ ನಾವು ತೊಟ್ಟಿಕ್ಕುವ ನೀರಿನ ಹನಿಯಿಂದ ಸಿಂಹದ ಘರ್ಜನೆಯವರೆಗೂ ಎಲ್ಲವನ್ನೂ ಕೇಳಿಸಿಕೊಳ್ಳಬಹುದು. ನಮ್ಮ ಕಿವಿಗಳು ದೊಡ್ಡದಾಗಿದ್ದರೆ ಏನಾಗಬಹುದು? ನಾವು ಹೆಚ್ಚು ಕೇಳಬಹುದಾಗಿತ್ತಲ್ಲವೇ? ಇಲ್ಲಿ ಗಾತ್ರ ಅಷ್ಟು ಮುಖ್ಯವಲ್ಲ. ಕಿವಿಯ ಒಳಗೆ ಪ್ರವೇಶಿಸುವ ಧ್ವನಿ ತರಂಗಗಳು ಹೆಚ್ಚಾದಷ್ಟು ಹೆಚ್ಚು ಹೆಚ್ಚು ಸ್ಪಷ್ಟವಾಗಿ ನಾವು ಕೇಳುತ್ತೇವೆ. ಧ್ವನಿಯ ಪ್ರಮಾಣ ಕಡಿಮೆಯಾದಾಗ ನಾವು ಏನು ಮಾಡುತ್ತೇವೆ ಎಂದು ಯೋಚಿಸಿ. ನಮ್ಮ ಕಿವಿಗಳು ನಮಗೆ ತುಂಬಾ ಉಪಯುಕ್ತವಾಗಿರುವುದರಿಂದ ನಾವು ಅವುಗಳ ಕುರಿತು ಜಾಗರೂಕತೆ ವಹಿಸಬೇಕು. ಯಾವುದೇ ಚೂಪಾದ ವಸ್ತುವನ್ನು ಬಳಸಿ ನಿಮ್ಮ ಕಿವಿಗಳನ್ನು ಸ್ವಚ್ಛಗೊಳಿಸಲು ಎಂದಿಗೂ ಪ್ರಯತ್ನಿಸಬೇಡಿ. ವೈದ್ಯರ ಸಲಹೆ ಇಲ್ಲದೆ ಕಿವಿಗೆ ಏನನ್ನೂ ತೂರಿಸಬೇಡಿ.
ಈ ವಿಡಿಯೋ ಉಪಯೋಗವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಬನ್ನಿ ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಮನೆಗೆ ಹೋಗಿ ಮಕ್ಕಳಿಂದ ಈ ಚಟುವಟಿಕೆಯನ್ನು ಮಾಡಿಸಿ.
ಕೊಟ್ಟಿರುವ ಅಕ್ಷರಗಳಲ್ಲಿ ಆ ಅಕ್ಷರವನ್ನು ಗುರುತಿಸಿ ಮತ್ತು ಎಲ್ಲ ಆ ಅಕ್ಷರಗಳಿಗೆ ಬಣ್ಣ ತುಂಬಿರಿ.
ಮಗುವಿಗೆ ಅಭ್ಯಾಸ ಹಾಳೆಯನ್ನು ಮಾಡುವಾಗ ಸಂತೋಷವಾಯಿತೇ? ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ ಹೊಸ ವಿಷಯದ ಬಗ್ಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಮತ್ತು ಕುಟುಂಬದವರ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.